ಈಗ ಸೀರಿಯಲ್ ಇಂಡಸ್ಟ್ರಿ ಅಥವಾ ಸಿನಿಮಾ ಇಂಡಸ್ಟ್ರಿ ಅಂದರೆ ಯಾವಾಗಲೂ ಡೇಟ್ಸ್ ಇರೋದಿಲ್ಲ, ಶೂಟ್ಸ್ ಇರೋದಿಲ್ಲ, ಈ ಮಾತಿದೆ. ಸೊ ನೀವು ಸೀರಿಯಲ್ ಇಂಡಸ್ಟ್ರಿಗೆ ಹೇಗೆ ಬಂದ್ರಿ, ಜೊತೆಗೆ ನಿಮಗೆ ಸಿಕ್ಕಂತಹ ಫಸ್ಟ್ ರೆಮ್ಯುನರೇಷನ್ನ ನೆನಪಿಸ್ಕೊಳ್ಳೋದಾದ್ರೆ?
ಸೊ ಸಿನಿಮಾಯಿಂದ ಸ್ಟಾರ್ಟ್ ಆಗುತ್ತೆ ನನ್ನ ಕರಿಯರ್, ನನ್ನ ಜರ್ನಿ. ಸೊ ಸಿನಿಮಾ ಇಂಡಸ್ಟ್ರಿ ಆದಮೇಲೆ ಒಂದು 3 ವರ್ಷ ಬ್ರೇಕ್ ಆಗೋಗುತ್ತೆ ಮಧ್ಯದಲ್ಲಿ, due to a lot of ಕಹಿ ಘಟನೆಗಳು ನಡೆಯುತ್ತೆ. ಆ್ಯಂಡ್ ನಾನು ಒಂದು ವರ್ಷ USಗೆ ಬೇರೆ ಹೋಗಿರ್ತೀನಿ ಇಂಟರ್ನ್ಶಿಪ್ ಮಾಡೋಕ್ಕೆ. ಅಲ್ಲಿಂದ ಬಂದಾದಮೇಲೆ ಅಪ್ಪ ಅಮ್ಮ ಇಬ್ಬರು ತೀರ್ಕೊಳ್ತಾರೆ. ಒಂದಷ್ಟು ಬ್ಯುಸಿ ಆಗ್ತೀನಿ, ಅಪ್ಪನ ಆಫೀಸ್ ನೋಡ್ಕೊಳ್ಳೋದ್ರಲ್ಲಿ ಬ್ಯುಸಿ ಆಗೋಗ್ತೀನಿ. ಆ್ಯಂಡ್ ಇಂಡಸ್ಟ್ರಿಗೆ ಹೋಗೋದು ಬೇಡ ಅಂತ ಒಂದಷ್ಟು ಡಿಸಿಷನ್ಸ್ ಬರುತ್ತೆ ಮಧ್ಯದಲ್ಲಿ. ಅದಾದಮೇಲೆ ಇಲ್ಲ, ನನಗೆ ನಾನೇ ಡಿಸೈಡ್ ಆಗಿದೆ.
ಯಾರು ಯಾರು ಬೇಡ ಅಂತ?
Because ಅಪ್ಪನ ಆಫೀಸ್ ಇತ್ತು ಆ ಟೈಮಲ್ಲಿ, ನೋಡ್ಕೊಬೇಕಾಗಿತ್ತು. ನಾನೇ ರೆಸ್ಪಾನ್ಸಿಬಿಲಿಟಿ ತೊಗೊಂಡಿದ್ದೆ. ಒಂದು 8 ತಿಂಗಳು ನೋಡಿಕೊಂಡೆ. ಈ ಕಡೆ ಅಮ್ಮಂಗೆ ಹುಷಾರು ಇರಲ್ಲ, ಹುಷಾರು ತಪ್ಪುತ್ತೆ. ಸೊ ಇವ್ರನ್ನೂ ನೋಡ್ಕೊಬೇಕಾಗಿರುತ್ತೆ. ಸೊ ತುಂಬ ವೇರಿಯೇಷನ್ಸ್ ಆಯಿತು ಲೈಫಲ್ಲಿ ಆವಾಗ. ಬಟ್ ಅದಾದಮೇಲೆ ಅಮ್ಮ ಯಾವಾಗ ಹೋಗ್ತಾರೋ ಆವಾಗ ಹ್ಯಾಂಡ್ ಓವರ್ ಮಾಡ್ತೀವಿ ಕಂಪನಿನ. ಅದಕ್ಕಿಂತ ಮುಂಚೆನೇ, ಒಂದಷ್ಟು ದಿನಗಳ ಮುಂಚೆನೇ ಹ್ಯಾಂಡ್ ಓವರ್ ಆಗುತ್ತೆ ಕಂಪನಿ ಬೇರೆಯವ್ರಿಗೆ. ಅದಾದಮೇಲೆ ಅಮ್ಮ ಯಾವಾಗ ಹೋಗ್ತಾರೋ ಅವಾಗ ಪ್ರಪಂಚನೇ ಮುಳುಗೋಗಿರೋ ಥರ ಅನಿಸುತ್ತೆ ನನಗೆ. ಇನ್ಯಾಕೆ ಬದುಕಬೇಕು ಅನ್ನೋ ಕ್ವೆಶನ್ ಮಾರ್ಕ್. ಡಿಪ್ರೆಷನ್ಗೆ ಹೋಗ್ತೀನಿ, ಮನೇಲೇ ಇರ್ತೀನಿ. ಎಷ್ಟೇ ಆಡಿಷನ್ ಕಾಲ್ಸ್ ಬರುತ್ತೆ, ಎಷ್ಟೋ ವರ್ಕ್ ಕಾಲ್ಸ್ ಬಂತು, ನಾನು ಯಾವುದಕ್ಕೂ ಹೋಗಿರಲ್ಲ. ಬಟ್ ನನ್ನ ಫ್ರೆಂಡ್ಸ್ ನನ್ನ ಕೈ ಹಿಡಿತಾರೆ, ಅವ್ರು ಫೋರ್ಸ್ ಮಾಡಿ ನನ್ನ ಕರ್ಕೊಂಡು ಹೋಗ್ತಾರೆ. ನಾಗಿಣಿ ಆಡಿಷನ್ಸ್ ಅದು. ನಾಗಿಣಿ ಆಡಿಷನ್ಸ್ಗೆ ಹೋದಾಗ ಆ ಒಂದು ಪರ್ಟಿಕ್ಯುಲರ್ ಪಾತ್ರಕ್ಕೆ, ಮಾಯಾಂಗನೆ ಅನ್ನೋ ಪಾತ್ರಕ್ಕೆ 50-60 ಜನ ಮಿನಿಮಮ್ ಆಡಿಷನ್ ಮಾಡಿದ್ದಾರೆ ಅಂತ ಹೇಳಿರ್ತಾರೆ. ಸೊ ಆ ಒಂದು ಆಡಿಷನ್ ಮುಗಿಸ್ಕೊಂಡು ಬರ್ತೀನಿ. ನೆಕ್ಸ್ಟ್ ಡೇ ನನಗೆ ಕ್ಲಿಪ್ಪಿಂಗ್ಸ್ ಕಳಿಸ್ತಾರೆ, ಒಂದು ಮೇನ್ ಹೆಡ್ಡೇ ಕಳಿಸ್ತಾರೆ ನನಗೆ ಚಾನೆಲಿಂದ. ಕ್ಲಿಪ್ಪಿಂಗ್ ಕಳಿಸ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದ್ದೀರಾ, you are through ಅಂತ. ತುಂಬ ಖುಷಿ ಆಗುತ್ತೆ ನನಗಿಂತ ನನ್ನ ಫ್ರೆಂಡ್ಸಿಗೆ ಖುಷಿ ಆಗುತ್ತೆ. ಅವತ್ತೊಂದು ದೊಡ್ಡ ಸೆಲೆಬ್ರೇಷನ್, ಥರ್ಮೋಕಾಲಲ್ಲಿ ನಾಗಿಣಿ ಅಂತ ಬರೆದು ಹಾವೆಲ್ಲ ಇದು ಮಾಡಿ ಒಂದು ದೊಡ್ಡ ಸೆಲೆಬ್ರೇಷನ್ನೇ ನಡೆಯುತ್ತೆ. ಆ್ಯಂಡ್ ಅದು ನಿಜವಾಗ್ಲೂ ಹೇಳಬೇಕು ಅಂದರೆ ಒಂದು ಹೊಸ ಲೈಫ್ ತಂದು ಕೊಟ್ಟಿದೆ ನನಗೆ. I am ever forever grateful serial ಇಂಡಸ್ಟ್ರಿಗೆ ಆ್ಯಂಡ್ ಎಸ್ಪೆಷಲಿ ನಾಗಿಣಿಗೆ.
ಓಕೆ, ನಾಗಿಣಿಯಲ್ಲಿ ಫಸ್ಟ್ ಪೇಮೆಂಟ್ ಎಷ್ಟು ಕೊಟ್ಟರು, ಏನು ಮಾಡಿದ್ರಿ?
ಏ, ಅದು ಸೀಕ್ರೆಟ್, ಹೇಳೋಂಗಿಲ್ಲ. ಬಟ್ ಏನು ಮಾಡಿಲ್ಲ. ನನ್ನ ಸಿ, ನಾನೇ ದುಡಿಬೇಕು, ನನ್ನ ಲೈಫ್ನ ನಾನೇ ಲೀಡ್ ಮಾಡಬೇಕು. ಯಾರು ತಂದು ಹಾಕೋರಂತೂ ಯಾರೂ ಇಲ್ಲ. ಆ್ಯಂಡ್ ತುಂಬ ಜನ ಅನ್ಕೊಂಬಿಟ್ಟಿದ್ದಾರೆ, ಓ ಅಪ್ಪ ಮಾಡಿಟ್ಟು ಹೋಗಿದ್ದಾರೆ ಅದಕ್ಕೆ ಇವ್ರು ಹಿಂಗೆ ನೋ, ನಾನು ದುಡ್ದಿದ್ದೆ ನನಗೆಲ್ಲ. Because company ಯಾವಾಗ ಹ್ಯಾಂಡ್ ಓವರ್ ಆಯಿತೋ ಎಲ್ಲ ಅದ್ರ ಜೊತೆಗೆ ಹೋಯ್ತು ಅಂತ ಹೇಳ್ಬೋದು. ಆ್ಯಂಡ್ ಯಾರ ಸಪೋರ್ಟು ಇಲ್ದಿರ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ಒಂದು ಚಿಕ್ಕ ವಸ್ತು ತೊಗೊಬೇಕು ಅಂದ್ರೂ ನಾನೇ ದುಡಿದ್ಬಿಟ್ಟು ನನ್ನ ದುಡಿಮೆಯಲ್ಲೇ ನಾನು ತೊಗೊಳ್ತಾ ಇದ್ದೀನಿ. ಆ್ಯಂಡ್ ಯಾರ ಮೇಲೂ ಇರಬಾರ್ದು ಅದೊಂದು, ಓಕೆ ಇವ್ರು ಈ ಥರ ಮಾಡಿದ್ದಾರೆ, ನಾನು ನೆಕ್ಸ್ಟ್ ಏನೋ ಮಾಡಬೇಕು, ಆ ಥರದ್ರಲ್ಲಿ ಬದುಕ್ತಾ ಇಲ್ಲ ನಾನು. ನನಗೆ ನಾನೇ ಎಲ್ಲ ಮಾಡ್ಕೊಂಡಿದ್ದೀನಿ.
ಓಕೆ, ನಾಗಿಣಿ ಪೇಮೆಂಟ್ ಅಂತೂ ಹೇಳಿಲ್ಲ. Bigg Boss ಮನೇಲಿ ಎಷ್ಟು ರೆಮ್ಯುನರೇಷನ್ ಕೊಟ್ಟರು? ಯಾವ ಈ ನಮ್ಮ ಚಾನಲಲ್ಲಾದರೂ ಹೇಳ್ತೀರಾ ಹೆಂಗೆ?
ನಾನು ಹೇಳ್ತೀನಿ ನೋಡಿ, ನೀವು ಯಾವ ಕಂಟೆಸ್ಟೆಂಟ್ನಾದರೂ ಇಂಟರ್ವ್ಯೂ ಮಾಡಿ ಅವ್ರ ರೆಮ್ಯುನರೇಷನ್ ಹೇಳಲ್ಲ.
ಆಯಿತಾ? ಸೊ ನಾನು ಹೇಳಲ್ಲ.
But you are satisfied with the remuneration?
Yeah, absolutely. See, remuneration ಅನ್ನೋದಕ್ಕಿಂತ ಇಲ್ಲಿ ನಾನು ತುಂಬ ಪ್ರೀತಿ ಹೊತ್ಕೊಂಡ್ಬಂದಿದ್ದೀನಿ, ಸಿಕ್ಕಾಪಟ್ಟೆ ಪ್ರೀತಿ, ಲೆಸನ್ಸು, ವ್ಯಾಲ್ಯೂಸು. ರೆಮ್ಯುನರೇಷನ್ ನಿಮಗೆ ಸಿನಿಮಾ ಮಾಡಿದ್ರು ಸಿಗುತ್ತೆ, ಸೀರಿಯಲ್ ಮಾಡಿದ್ರು ಸಿಗುತ್ತೆ. And reality shows definitely without remuneration ಅವ್ರು ಮಾಡಿಸ್ಕೊಳ್ಳೋದು ಇಲ್ಲ. ಎಸ್ಪೆಷಲಿ ಈ ಥರ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಮಾಡಿಸ್ಕೊಳ್ಳಲ್ಲ. ಪ್ರೀತಿ ಜಾಸ್ತಿ ಸಿಕ್ಕಿದೆ. ಸೊ ರೆಮ್ಯುನರೇಷನ್ ಬರೋದೇ ಇಲ್ಲ ಇಲ್ಲಿ, ಅದ್ರ ಬಗ್ಗೆ ಮಾತೇ ಬೇಡ ಅಂತ.